ಒಂದು ಆರೋಪ ಮಾಡಿದ್ದಾರೆ ಸರ್ ಎ ಮಂಜು ಅವರು, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಏನಂತ ಸರ್?
ಸರ್, ಅದೇ ಈಗ ಅವ್ರ ಕಡೆಯವ್ರಿಗೆ ನೀವು ಫೋನ್ ಮಾಡಿ ಬೆದರಿಕೆ ಧಮಕಿ ಹಾಕಿದಿರಿ ಅಂತ ಒಂದು ಆರೋಪ ಇದೆ ಸರ್.
ಸರ್, ಈಗ ನನಗೆ ಧಮಕಿ ಹಾಕುವಂಥದ್ದು, ಈ ರೌಡಿಸಮ್ ಮಾಡುವಂಥದ್ದು ನಮ್ಮ ಸಂಸ್ಕೃತಿ ಅಲ್ಲ. ನಾವು ಕರ್ನಾಟಕದ ಸಂಸ್ಕೃತಿಯನ್ನು ನಮ್ಮ ಅಪ್ಪ ಅಮ್ಮ ನಮಗೆ ಕಲಿಸ್ಕೊಟ್ಟಿದ್ದಾರೆ. ಆ ಸಂಸ್ಕೃತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅವರು ಶಾಸಕರು, ಮಾಜಿ ಶಾಸಕರು, ಅವ್ರ ಬಗ್ಗೆ ಗೌರವ ಇದೆ. ಸಿಂಗಲ್ ರೋಡಲ್ಲಿ ಮಾತಾಡಬೇಕು ಅಂದರೆ ನಾನು ಅವ್ರ ಅಪ್ಪನಾಗಿ ಮಾತಾಡ್ಬೋದು. ನಾನು ಯಾವ ರೂಮ್ದಲ್ಲೂ ಯಾರ ರೂಮ್ದಲ್ಲೂ ಇಲ್ಲ. ಆದರೆ ಆ ಹುಡುಗ ಏನಿದಾರಲ್ಲ, ನಾನು ಮಾತಾಡಿದ್ದೀನಲ್ಲ ಹುಡುಗ, ಆ ಹುಡುಗ ನಾನು ಬೆಳೆಸಿದಂಥ ಹುಡುಗ, ನಮ್ಮೂರು ಹುಡುಗನೇ. ನಾನೇ ಪಿ ಎ ಕೆಲಸಕ್ಕೆ ಸೇರಿಸಿ ನಾನೇ ಮಾಡಿಸ್ಕೊ ಸೇರಿಸಿದಂಥದ್ದು ಆ ಹುಡುಗನ. ಆ ಹುಡುಗ ಏನು ಮಾಡ್ದ, ಕೆಲವು ದಿನಗಳ ಹಿಂದೆ ಫೋನ್ ಮಾಡಿ, ಯಾಕೆ ನಂದು ಐಫೋನು, ಅವನದು ಬೇರೆ ಫೋನು, ಅವ್ನು ರೆಕಾರ್ಡ್ ಆಗಿರುತ್ತೆ, ಚೆಕ್ ಮಾಡಿ, ಇದರಲ್ಲೇನು ಮುಚ್ಚುಮರೆ ಏನಿಲ್ಲ. ಅವನು ಫೋನ್ ಮಾಡಿ ನನಗೆ, ಅಣ್ಣ ಹದಿನಾರು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ ನನಗೆ, ಸ್ವಲ್ಪ ಹೇಳೋಣ, ಸ್ವಲ್ಪ ತುಂಬ ಕಷ್ಟದಲ್ಲಿದ್ದೀನಿ ಅಂತ ಹೇಳ್ದ. ಅವಾಗ ನಾನೇನು ಮಾಡಿದೆ, ನೋಡಪ್ಪ ನನ್ನ ಫೋನ್ ಎತ್ತುತ್ತಾ ಇಲ್ಲ ಅವರು, ನನ್ನ ಹತ್ರ ಮಾತಾಡ್ತಾ ಇಲ್ಲ, ಫೋನ್ ಎತ್ತಾ ಇಲ್ಲ, ವಿಜಿಗೋ ಇಲ್ಲ ನಮ್ಮ ಯೂತ್ ಪ್ರೆಸಿಡೆಂಟ್ ವಿಜಿಗೋ ಇಲ್ಲ ಕೆ ವಿ ಬಾಲರಘುಗೂ ಹೇಳಿ ಸ್ವಲ್ಪ ಊಸು ಆಯ್ತಪ್ಪ ಈಸ್ಕೊಳಪ್ಪ, ನಿಂಗೆ ಕಷ್ಟ ಇದೆ ಈಸ್ಕೊಳಯ್ಯ ಅಂತ ಹೇಳಿ ಅವನಿಗೊಂದು ಬುದ್ಧಿವಾದ ಹೇಳಿದೆ. ಏನಂತ ಹೇಳಿದ್ರೆ, ಫೇಸ್ಬುಕ್ಕಲ್ಲಿ ವಾಟ್ಸಪ್ಪಲ್ಲಿ ತುಂಬ ಕಾಮೆಂಟ್ ಮಾಡ್ತಾಯಿದ್ದ ಬಾಲಣ್ಣವ್ರ ಬಗ್ಗೆ, ಬಾಲಣ್ಣನ ಗ್ರೂಪ್ ಬಗ್ಗೆ ಕಾಮೆಂಟ್ ಮಾಡ್ತಾಯಿದ್ದ. ಕಾಲ ಒಂದೇ ಥರ ಇರಲ್ಲಪ್ಪ, ನಮಗೆ ನಾವೇ ಆಗ್ಬೇಕು ಕಣೋ, ಯಾರೂ ಬರಲ್ಲ ಕಣೋ ಕಷ್ಟ ಇದ್ದಾಗ, ಯಾಕೆ ಇವೆಲ್ಲ ತರಲೆ ಮಾಡ್ಕೊಳಕ್ಕೆ ಹೋಗ್ತೀಯಾ, ಹುಷಾರಾಗಿ ಕಾಮೆಂಟ್ ಮಾಡ್ಯಾ ನೀನು, ಕಾಮೆಂಟ್ ಮಾಡೋದು ಹುಷಾರಾಗಿ ಮಾಡು, ಎಲ್ಲ ನೋಡ್ತಾ ಇರ್ತಾರೆ, ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಹಾಗಾಗಿ ಹುಷಾರಾಗಿ ಕಾಮೆಂಟ್ ಮಾಡ್ಯಾ, ಸುಮ್ಮನೆ ಹೆಚ್ಚು ಕಡಿಮೆ ಆದರೆ ಯಾರೂ ಬರಲ್ಲ ಕಣೋ ಅಂತ ಅವ್ನಿಗೆ ಬುದ್ಧಿವಾದ ಹೇಳಿದ್ದೀನಿ ಅಷ್ಟೇ. ಹಂಗಂತ ರೌಡಿಸಮ್ ಮಾಡ್ತೀವಿ, ಹೊಡೆದಾಕ್ಬಿಡ್ತೀವಿ, ಅದು ನಮ್ಮ ಸಂಸ್ಕೃತಿ ಅಂತೂ ಅಲ್ಲ ಅದು.
ಸರ್, ಹೇಗಿದೆ ಸರ್ ಚುನಾವಣೆ?
ಸರ್, ಚುನಾವಣೆ ತುಂಬ ಚೆನ್ನಾಗಿದೆ ಸರ್. ನಾವು ನೋಡಿದ ಮಟ್ಟಿಗೆ ಲೋಕಸಭಾ ಚುನಾವಣೆ ಇಲ್ಲಿನ ತನಕನೂ ಪ್ರಪ್ರಥಮವಾಗಿದ್ದು ಇದು ಜಿದ್ದಾಜಿದ್ದಿ ಚುನಾವಣೆ ಚೆನ್ನಾಗಿದೆ. ಸುರೇಶ್ ಅಣ್ಣವರು ವೈಖರಿ, ಕಾರ್ಯವೈಖರಿ ಏನಿದೆಯಲ್ಲ, ಆ ಕಾರ್ಯವೈಖರಿ ಮೇಲೆ ಜನಗಳು ಸ್ಪಂದನೆ ಮಾಡ್ತಾ ಇದ್ದಾರೆ. ಮತ್ತು ಈಗೇನು ವಿಧಾನಸಭಾ ಚುನಾವಣೆ ಆದಮೇಲೆ ವಿಧಾನಸಭಾ ಚುನಾವಣೆ ಕೊಟ್ಟಂಥ ಆಶ್ವಾಸನೆಗಳೇನಿತ್ತಲ್ಲ, ಐದು ಗ್ಯಾರಂಟಿಗಳಿತ್ತಲ್ಲ, ಆ ಐದು ಗ್ಯಾರಂಟಿಗಳು ತಲುಪುವಂಥ ಕೆಲಸ ಆಗಿದೆ. ಸುಮಾರು ನೈಂಟಿ ನೈನ್ ಪರ್ಸೆಂಟ್ ತಲುಪುವಂಥ ಕೆಲಸ ಆಗಿದೆ. ತಾಯಂದಿರಂತೂ ಎಲ್ಲರೂ ಸಹ ಒಮ್ಮತ್ತಿಂದ ಹೇಳ್ತಾರೆ, ಇಲ್ಲ ನಮಗಿಂತ ಸವಲತ್ತುಗಳು ಸಿಗ್ತಾ ಇದೆ, ನಾವು ಬಿಡೋದಿಲ್ಲ, ಕೈ ಬಿಡೋದಿಲ್ಲ ಅನ್ನೋ ಮಟ್ಟಕ್ಕೆ ಹೇಳ್ತಾರೆ. ಸುರೇಶ್ ಅಣ್ಣವ್ರು ಯಾಕೆ ಅಂತ ಹೇಳಿದ್ರೆ, ಇವತ್ತೇನಾದ್ರೂ ನಮ್ಮ ಮಾಗಡಿ ತಾಲೂಕು ಅಭಿವೃದ್ಧಿ ಆಗಬೇಕು, ನೀರಾವರಿ ತರಬೇಕು ಅಂತ ಚಿಂತನೆಯನ್ನು ಇಟ್ಕೊಂಡು ಬಾಲಣ್ಣ ನಡೀತಾವ್ರಲ್ಲ, ಅದಕ್ಕೆ ಅವ್ರ ಸಾಥ್, ಅವ್ರಿಗೆ ಅವ್ರ ಜೊತೆಯಲ್ಲಿ ನಿಂತ್ಕೊಂಡ್ರೆ ಇವೆಲ್ಲ ಕಾರ್ಯಗಳನ್ನು ಆಗುತ್ತೆ ಅನ್ನೋದು ನನ್ನ ಇದು. ಮತ್ತು ಇವತ್ತೇನೋ ಆರು ತಿಂಗಳಲ್ಲಿ ಸುಮಾರು ನೂರ ಅರವತ್ತೆಂಟು ಕೋಟಿ, ನೆನ್ನೆ ಯಾವುದೋ ಮಾಜಿ ಶಾಸಕರು ಕಾಮೆಂಟ್ ನೋಡ್ತಾ ಇದ್ದೆ, ಅದನ್ನು ಡಿಜಿಟಲ್ ಪ್ರೆಸ್ ಅಂತ ಹೇಳಿ. ಸರ್, ಈಗ ನನ್ನ ಭಾಗದಲ್ಲೇ ನಾನು ಕೋರ್ಸ್ ಕೆಲವೇ ದಿನಗಳಾಯಿತು, ನಮ್ಮ ಭಾಗದಲ್ಲೇ ಸುಮಾರು ಗೆಜ್ಗಾರ್ ಗುಪ್ಪೆನಲ್ಲಿ ಒಂದು ದೇವಸ್ಥಾನ, ನಾವು ಸ ಮಾಜಿ ಶಾಸಕರನ್ನ ಕೇಳ್ಕೊಂಡು ಕೇಳ್ಕೊಂಡು ಸಾಕಾಗೋಯ್ತು. ಆ ಭಾಗದ ಪಾಪ ಎಲ್ಲ ಮುಖಂಡರುಗಳು ಕೇಳ್ಕೊಂಡ್ರು, ಮಾಡಲಿಲ್ಲ. ಅದೇ ಬಾಲಣ್ಣವ್ರು ಗೆದ್ದ ತಕ್ಷಣ ಅದೊಂದು ರೋಡು, ದೇವ್ರ ಪಟ್ಟದಮ್ಮ ದೇವಸ್ಥಾನದ ಸುಮಾರು ಒಂದು ಕೋಟಿ ವೆಚ್ಚದ್ದು ಕೆಲಸ ಕಂಪ್ಲೀಟ್ ಆಗಿದೆ. ಮತ್ತು ಇನ್ನೊಂದು ಕೋರಮಂಗಲದಲ್ಲಿ ಅವ್ರಿಗೆ ಸಾಥ್ ಕೊಟ್ಟಂಥ ಊರು, ಎ ಮಂಜಣ್ಣವ್ರಿಗೆ ಸಾಥ್ ಕೊಟ್ಟಂಥ ಊರು ಕೋರಮಂಗಲ ಗ್ರಾಮ. ಆ ರೋಡೊಂದು ಹಾಕಿ ಹಾಕಿ ಅಂತ ಕೇಳಿದ್ರು ಹಾಕಲಿಲ್ಲ. ಇವತ್ತು ಅದು ಕೆಲಸ ನಡೀತಾ ಇದೆ. ನಮ್ಮ ಗೊಲ್ರಟ್ಟಿದೊಂದು ರಸ್ತೆ ಐದು ಕೋಟಿ ಪ್ಯಾಕೇಜ್ ಅದು. ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ, ಇದನ್ನ ಯಾರೂ ಡಿಜಿಟಲೀಕರಣ ಮಾಡಿ ಸುಳ್ಳು ಭರವಸೆಗಳನ್ನ ಕೊಡ್ತಾ ಇಲ್ಲ, ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಉತ್ತೇಜನ ಕೊಡಬೇಕಾಗಿದೆ. ಕೆಲಸಗಳು ಮಾಡೋ ಅಂತಾರೆ, ಇಲ್ಲ ಮಾಡೇ ಇಲ್ಲ, ಸುಮ್ಮನೆ ಅವೆಲ್ಲ ಆಪಾದನೆ ಮಾಡೋದಲ್ಲ. ಕೆಲಸ ಎಲ್ಲಿ ನಡೀತಾ ಇದೆ ಅಂತ ನೋಡಬೇಕು. ಕೆಲಸ ನಡೀತಾ ಇದೆ ನಡೀತಾ ಇದೆ ಅಂತ ಒಪ್ಕೋಬೇಕಾಗುತ್ತೆ. ಆದರೆ ಒಳ್ಳೆ ಅಭಿವೃದ್ಧಿ ಕೆಲಸ ಆಗ್ತಾ ಇದೆ.
ಸರ್ ಈಗ ಸರ್ ಈಗ ಕಳೆದ ಎರಡು ಚುನಾವಣೆಗಳಲ್ಲಿ ಕೂಡ ಅಣ್ಣ ತಮ್ಮಂದಿರಂತೆ ನೀವಿದ್ರಿ, ಯಾಕೆ ಸರ್ ಇಷ್ಟೊಂದು ಈ- ಈ ಥರ?
ಸೊ ಇಲ್ಲ, ನನಗೆ ಏನಾಯಿತು ಅಂತ ಹೇಳಿದ್ರೆ ಸರ್, ನನಗೆ ಮಂಜಣ್ಣವರು ನಾನಿಲ್ಲ, ನಾನು ಚು ಕಳೆದ ಚುನಾವಣೆಗಿಂತ ಮುಂಚಿತವಾಗಲೂ ನನಗೆ ನಿಜವಾಗ್ಲೂ ಸುರೇಶ್ ಅಣ್ಣವರಾಗ್ಬೋದು, ಬಾಲಣ್ಣವರಾಗ್ಬೋದು ಕರೆದಿದ್ದು ದಿಟ, ಅದೇನಿಲ್ಲ ಅಂತ ಹೇಳೋದಿಲ್ಲ. ಆದ್ರೂ ನಾನು ದೇವೇಗೌಡರ ಮೇಲೆ ಅಭಿಮಾನ ಹಾಕಿ, ಕುಮಾರಣ್ಣ ಮೇಲೆ ಅಭಿಮಾನ ಇಟ್ಟು ನಾನು ಚುನಾವಣೆಯನ್ನು ಅವ್ರಿಗೆ ನಿಜವಾಗ್ಲೂ ಹೇಳ್ತೀನಿ, ನಾನು ಕಷ್ಟಪಟ್ಟು, ನನ್ನ ಕಾಲು ಆಪ್ರೇಷನ್ ಆಗಿದ್ರೂ ನಾನು ಕಷ್ಟಪಟ್ಟು ಚುನಾವಣೆಯನ್ನು ಮಾಡಿಕೊಟ್ಟೆ ಅವ್ರಿಗೆ. ನನ್ನ ಭಾಗದಲ್ಲಿ ಏನು ನಾನು ಜವಾಬ್ದಾರಿ ತಗೊಂಡಿದ್ನೋ ಆ ಭಾಗದಲ್ಲಿ ಲೀಡ್ ಕೊಟ್ಟಿದ್ದೀನಿ. ಮಂಜಣ್ಣವ್ರ ಭಾಗ ಏನಿತ್ತಲ್ಲ, ಬಿಡದಿ ಹೋಬಳಿ ಇತ್ತಲ್ಲ, ಬಿಡದಿ ಹೋಬಳಿ ಏನಾಗಿದೆ, ನಾನು ತಗೊಂಡಂತಹ ಮಾಡ್ಬಳ್ಳು ಕಸ್ಬಾ ಏರಿಯಾದಲ್ಲಿ ಏನು ನಾವು ಓಟ್ ತಗೊಂಡಿದ್ದೀವಿ, ಅವರೇನು ಓಟ್ ತಗೊಂಡಿದ್ದಾರೆ, ಮತ್ತು ಅವ್ರ ಸ್ವಂತ ಬೂತ್ ಇದೆಯಲ್ಲ, ಅವ್ರ ಸ್ವಂತ ಬೂತಲ್ಲಿ ಅವ್ರೇನು ತಗೊಂಡವ್ರೆ, ನನ್ನ ನನ್ನ ಬೂತ್ ಇದೆಯಲ್ಲ, ನನ್ನ ಬೂತಲ್ಲಿ ಏನು ಕೊಡ್ತೀನಿ ಅಂತ ಅವ್ರು ನೋಡ್ಕೊಳ್ಳಿ. ಆದರೆ ಚುನಾವಣೆ ಕಳೆದ ನಂತರ ಅವ್ರು ನಡೆಸ್ಕೊಂಡು ರೀತಿ ಇತ್ತಲ್ಲ, ನನಗೆ ಮೂರು ಸಲ ಹಾರ್ಟ್ ಅಟ್ಯಾಕ್ ಆಯಿತು.
ಹ್ಞೂ
ವೈಯಕ್ತಿಕವಾಗಿ ಹೇಳಬೇಕು ಅಂದರೆ ಮೂರು ಸಲ ಹಾರ್ಟ್ ಅಟ್ಯಾಕ್ ಆಯಿತು ಸರ್. ಒಬ್ಬ ಮನುಷ್ಯ ಸೌಜನ್ಯತೆಗಾರ ಬಂದು ಮಾತಾಡ್ಸೋಂಥ ರೀತಿ ಇರ್ತೈತೆ. ಇವರು ನನ್ನ ಹತ್ರ ಮಾತಾಡ್ಸೋದು ಇಲ್ಲ, ನನ್ನ ಫೋನ್ ಅವ್ರದ್ದು ನನ್ನ ಪರ್ಸನಲ್ ಕಮಿಟ್ಮೆಂಟ್ಗಳು ಇಲ್ಲ ಅಂತ ಹೇಳೋದಿಲ್ಲ. ಅದಕ್ಕೂ ನೀನು ಫೋನ್ ಎತ್ತಲ್ಲ, ಮಾತಾಡೋದಿಲ್ಲ ಅಂತ ಹೇಳಿದ್ರೆ ನಾವೇನು ಬೇಕಾಗುತ್ತೆ? ಅದಕ್ಕೆ ನಾನು ಹೇಳಿದೆ, ನನ್ನೆ ಯಾರೋ ಮಾಧ್ಯಮದವ್ರು ಕೇಳ್ತಾಯಿದ್ರು, ಚುನಾವಣೆ ಆದಮೇಲೆ ಮಂಜಣ್ಣವ್ರು ನನ್ನ ಫೋನ್ ಎತ್ತಾಗ ಈಗ ಬ್ಯುಸಿ ಇರ್ತಾರೆ, ಈಗ ಚುನಾವಣೆ ಆದಮೇಲೆ ಫೋನ್ ಎತ್ತಲಿ ಕೇಳಿ, ಎದುರುಗಡೆ ಬಂದು ಕೂತ್ಕೊಳ್ಳೋಕೆ ಹೇಳಿ ಮಾತಾಡೋದು. ಯಾಕೆ ನನಗೆ ಅವ್ರ ಮೇಲೆ ಗೌರವ ಇದೆ, ಅಣ್ಣ ತಮ್ಮದಿರಂಗಿತ್ತು, ಅದನ್ನು ನಡೆಸ್ಕೋಬೇಕು. ಅದು ನಿನ್ನೆ ಮಾತಾಡೋರೆ, ನಾವು ಸಿಂಗಲ್ ರೋಡಲ್ಲೇ ಮಾತಾಡೋರೆ, ನನಗವೆಲ್ಲ ನಾನವೆಲ್ಲ ಇದಲ್ಲ. ಆದರೆ ಒಬ್ಬ ಎಲ್ಲರೂ ಒಂದು ಒಂದು ಅನ್ನ ಒಂದು ಒಂದು ಮನೇಲಿ ಅನ್ನ ತಿಂದಿದ್ವಿ ಅಂತ ಹೇಳಿದ್ರೆ ಅದು ನಿಯತ್ತು ತೋರಿಸೋ ಅಂತ ನಮ್ಮ ನಮ್ಮ ಜೈಮಾನ. ನಾವು ಎಲ್ಲರೂ ಒಂದು ಮನೇಲಿ ಅನ್ನ ತಿಂದಿದ್ವಿ ಅಂದರೆ ಆ ನಿಯತ್ತು ತೋರಿಸುವಂಥ ಜೈಮಾನ ನಮ್ಮದು. ಅದನ್ನು ಅವ್ರು ಉಳಿಸ್ಕೋಬೇಕಷ್ಟೇ, ಅವರು ಮಂಜಣ್ಣವ್ರು ಉಳಿಸ್ಕೋಬೇಕು ಅಂತ ಕೇಳ್ಕೊತೀನಿ ಅಷ್ಟೇ
ಈಗ ನಿಮ್ಮಂಥವ್ರಿಗೆ ಆದ್ಯತೆ ಕೊಡಲಿಲ್ಲ ಅಂದ್ರೆ ಸಾಮಾನ್ಯ ಕಾರ್ಯಕರ್ತರಿಗೆ ಹೆಂಗೆ
ಈ ಪತ್ರಿಕೆಗೋಷ್ಠಿಯಲ್ಲಿ.
ಸರ್.
ಸರ್?
ಕೇಳೋದಲ್ಲ, ಫೋನೇ ಎತ್ತಲಿಲ್ಲ ಸರ್ ನನಗೆ. ಸುಮಾರು ನಮ್ಮ ತಾಯಿ ಸತ್ತಿನ ಬಂದರು, ಅವತ್ತು ಮಾತಾಡ್ಸಿದ್ರು, ಅದಾದಮೇಲೆ ತಿರ್ಗಾ ಮೂರು ತಿಂಗಳು ಫೋನ್ ಎತ್ತಿಲ್ಲ. ನನ್ನ ತಮ್ಮ ಯಾವುದೋ ಒಂದು ಪಿಕ್ಚರ್ ಪೋಸ್ಟರ್ ಬಿಡುಗಡೆ ಮಾಡ್ತಾಯಿದ್ದ, ಅವತ್ತು ಖುದ್ದಾಗಿ ಹೇಳಿದೆ, ಅಣ್ಣ ನಿಮ್ಮ ಹತ್ರ ಮಾತಾಡ್ಬೇಕು ನಾನು, ನನ್ನ ಸಮಸ್ಯೆಗಳಿದೆ ಹೇಳ್ಕೋಬೇಕು ಅಣ್ಣ, ನಾನು ನಾವು ನೀವು ಕೂತ್ಕೊಂಡು ಮಾತಾಡೋದು ಖುದ್ದಾಗಿ ಹೇಳಿದೆ, ಸಾಕ್ಷಿ ಸಮೇತ ಹೇಳಿದೆ. ಅಣ್ಣ ಇವತ್ತು ಗುರುವಾರ ಕಣ, ಶನಿವಾರ ಸಿಕ್ಬಿಡೋಣ ಅಂದರು. ಇವತ್ತು ಆರು ತಿಂಗಳಾಗಿದೆ, ಇವತ್ತವರೆಗೂ ಸಿಕ್ಕಿಲ್ಲ.
ನನ್ನ ಕಷ್ಟ ಸುಖ ಹೇಳ್ಕ ನಾನು ಹೇಳ್ಕೋಬೇಕಲ್ವ, ನನ್ನ ಸಮಸ್ಯೆಗಳು ಹೇಳ್ಕೋಬೇಕಲ್ವ. ನೀವು ಒಬ್ಬ ಜನಪ್ರತಿನಿಧಿಯಾಗಿ, ನೀವು ಮುಖಂಡರಾಗಿ ನನ್ನಂಥ ಒಬ್ಬ ಕಾರ್ಯಕರ್ತನ ನೀವು ಉಳಿಸ್ಕೊಳಕ್ಕಾಗಲ್ಲ ಅಂತ ಹೇಳಿದ್ರೆ ಇನ್ಯಾವ ಕಾರ್ಯಕರ್ತನ ಉಳಿಸ್ಕೊಳ್ತೀರಾ ನೀವು? ನಾವೇನೋ ಅವ್ರು ಹೊತ್ಕೊಂಡು ಹೋಗಿದ್ದೀವಿ ಅವ್ರ ಹತ್ರ, ನಾವೇನಾದ್ರು ಅವ್ರಿಗೇನೋ ಮೋಸ ಮಾಡಿ ಬೆನ್ನು ಚೂರಿ ಹಾಕಂಥ ಕೆಲಸ ನಾವು ಮಾಡಿಲ್ಲ. ಆತ್ಮಪೂರ್ವಕವಾಗಿ ನಿಯತ್ತಾಗಿ ಅವ್ರು ಕೆಲಸ ಮಾಡ್ಕೊಟ್ಟಿದ್ದೀವಿ. ಇವತ್ತು ಗೌರವಯುತವಾಗಿ ಮಾತಾಡ, ಅವ್ರು ಸಿಂಗಲ್ ರೋಡ್ ಮಾತಾಡ್ಬೋದು. ಯಾಕೆ ನಮ್ಮಪ್ಪ ನಮ್ಮ ತಂದೆ ತಾಯಿ ನನಗೆ ಕರ್ನಾಟಕದ ಸಂಸ್ಕೃತಿಯನ್ನು ಕಲಿಸ್ಕೊಟ್ಟಿದ್ದಾರೆ. ನಾನು ಬಹು ನಾನು ಬ ಗೌರವ ಕೊಟ್ಟೆ ನಾನು ಮಾತಾಡ್ತೀನಿ. ಅವ್ರು ಸಿಂಗಲ್ ರೋಡಲ್ಲಿ ಮಾತಾಡೋಕೆ ಅಧಿಕಾರ ಇರ್ಬೋದು, ಆದರೆ ನನಗೆ ನನಗೆ ಎಂಥ ಕೆಟ್ಟವರಾದ್ರೂ ನಾನು ಒಳ್ಳೆ ಒಳ್ಳೆ ತಂದಲ್ಲೇ ಹೋಗೋಣ ಬರೋಣ ಅನ್ನೋ ಮಟ್ಟಕ್ಕೆ ಮಾತಾಡ್ತೀನಿ. ಆ ನಿಟ್ಟಿನಲ್ಲೇ ನಾನು ಕೆಲಸ ಮಾಡ್ಕೊಂಡು ಹೋಗಿದ್ದೀನಿ. ಅವ್ರು ಒಳ್ಳೇದು ಮಾಡಿದ್ರು, ನಾವು ಕೆಟ್ಟದ್ದು ಮಾಡೋಕ್ಕೆ ಹೋಗಿಲ್ಲ. ಅವರ ಚುನಾವಣೆಯ ಗೆಲ್ಲಬೇಕು ಅಂತೇಳಿ ನಮ್ಮ ಭಾಗದಲ್ಲೆಲ್ಲ ನೀವೆಲ್ಲರೂ ಮಾಗಡಿ ತಾಲೂಕಲ್ಲಿ ಕೇಳ್ಕೊಳ್ಳಿ, ನನ್ನ ಕೊಡುಗೆ ಏನಿದೆ ಅಂತೇಳಿ ಎಲ್ಲ ಜನಗಳಿಗೆಲ್ಲ ಗೊತ್ತಿದೆ. ಆದ್ರೂ ಇಷ್ಟೊಂದು ತುಚ್ಛವಾಗಿ ನನ್ನ ಫೋನ್ ಎತ್ತಲೇ, ನನ್ನ ಹತ್ರ ಮಾತಾಡ್ದಲೇ ಇದ್ದಾಗ ನನ್ನ ಸಮಸ್ಯೆಗಳು ಬಗೆಹರಿಸೋಕೆ ಇನ್ಯಾರಿದ್ದಾರೆ? ನನಗೆ ನನಗೇನೋ ಒಬ್ಬ ಗಾಡ್ ಫಾದರ್ ಬೇಕೇ ಬೇಕಲ್ಲ. ಈಗ ಬಾಲಣ್ಣ ಹತ್ರ ಇದ್ದಾಗ ನಾನು ಸುಮಾರು ಹುದ್ದೆಗಳು ನನ್ನ ನನಗೆ ಪಾಪ ಅವರು ಮಾಡಿಸ್ಕೊಟ್ಟಿದ್ರು, ಇಲ್ಲ ಅಂತ ಹೇಳೋದಿಲ್ಲ. ಬಾಲಣ್ಣವರು ಸುಮಾರು ಹುದ್ದೆಗಳಿದ್ರು. ಮಂಜಣ್ಣವ್ರ ಹತ್ರ ಬಂದಾಗ ಒಂದು ಯಾವ್ದಾದ್ರು ಒಂದು ಸ್ಪಂದಿಸಿದ್ರೆ ಹೋಗಿ, ಅದು B M R D chairman ಆಗಬೇಕಾದ್ರೆ ಅದು ದೇವೇಗೌಡರು ಏ ಇಲ್ಲ ನನ್ನ ಹುಡುಗ ಇವನು ಮಾಡಿಕೊಡು ಅಂತ ಪರಮೇಶ್ವರ್ ಅವ್ರಿಗೆ ಹೇಳಿ ಮಾಡಿಸ್ಕೊಟ್ಟಿದ್ದು ಬಿಟ್ಟರೆ ಇವರು ಇವ್ರ ಕೊಡುಗೆ ಏನೈತೆ? ನಾವು ಅಷ್ಟೆಲ್ಲ ದುಡ್ದಿದ್ಕೆ ನಾನು ಬೇಡ ಸರ್, ನಾನು ಬೇಡ, ಅವ್ರಿಗೆ ನನಗೆ ಇಷ್ಟ ಆಗಲ್ಲ, ಬೇಡ ಬಿಟ್ಟಾಕಿ. ಯಾವ ಮಾಗಡಿ ತಾಲೂಕಲ್ಲಿ ಯಾವ ಕಾರ್ಯಕರ್ತನ ಬೆಳೆಸಿದ್ದೀರ ನೀವು? ಯಾವ ಕಾರ್ಯಕರ್ತರಿಗೆ ಸ್ಪಂದನೆ ಮಾಡಿದ್ದೀರ ನೀವು? ಆ ಆ ಇದರಿಂದ ನಾನು ಫೋನ್ ಎತ್ತೇ ಇದ್ದಾಗ, ನನಗೆ ಸ್ಪಂದಿಸದೇ ಇದ್ದಾಗ, ಬಂದು ಮಾತಾಡೋದು ಮಾತಾಡದೇ ಇದ್ದಾಗ, ನನಗೆ ನಂದು ಅವ್ರದ್ದು ವೈಯಕ್ತಿಕ ಒಂದು ವ್ಯವಹಾರಗಳಿದ್ರೂ ಇದೇ ನನಗೆ ರೆಸ್ಪಾನ್ಸ್ ಮಾಡದೇ ಇದ್ದಾಗ ನಾನು ಬೇರೆ ಏನಿಲ್ಲ. ಸುರೇಶ್ ಅಣ್ಣ ಮನೆಗೆ ಬಂದರು, ಕೂತ್ಕೊಂಡ್ರು, ಈ ಥರ ಅಂತ ಹೇಳಿದ್ರು. ಹಂಗಾಗಿ ನಾನು ಅವ್ರಿಗೆ ಹೇಳ್ಬಿಟ್ಟೆ ಹೋಗಿದ್ದೀನಿ. ನಾನು ಕೇಳದೇ ಇಲ್ಲ, ಅವ್ರಿಗೆ ಹೇಳ್ಬಿಟ್ಟೆ ಹೋಗಿದ್ದೀನಿ. ಇಲ್ಲ ಈ ಥರ ಇದೆ ಅಣ್ಣ, ನಾನು ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟೆ ಬಂದೆ. ಬಹುಮತ ಬಹುವಚನದಲ್ಲೇ ಮಾತಾಡಿ, ಸಿಂಗಲ್ ವರ್ಡಲ್ಲ ಬಹುಮತದಲ್ಲೇ ಗೌರವ ಕೊಟ್ಟು ನಾನು ಹೇಳೇ ಬಂದಿದ್ದೀನಿ ಅವ್ರಿಗೆ. ನಾನು ಅವ್ರಿಗೆ ಮೋಸ ಮಾಡೋಕ್ಕೆ ಹೋಗಿಲ್ಲ.
ಏಕೆ ಇಷ್ಟೊಂದು
ಈಗ ನಾನು ಏನು ನಾನು ಇಲ್ಲಿ ಇದ್ದಿದ್ದೆ, ಇಲ್ಲಿ ನಾನು ನಿಯತ್ತಾಗಿ ಕೆಲಸ ಮಾಡಬೇಕು ಮಾಡ್ತಾಯಿದ್ದೆ.
ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ.
ವೈಷಮ್ಯ, ಇಷ್ಟೊಂದು ವೈಷಮ್ಯ ಆಗೋದಕ್ಕೆ ಏನು ಕಾರಣ ಸರ್?
ನನಗೆ ಗೊತ್ತಿಲ್ಲ ಸರ್, ಅವ್ರಿಗೇನು ಅಂತ ಗೊತ್ತಿಲ್ಲ. ನಾನಂತೂ ಅವ್ರಿಗೇನು ಅಂಥ ಕೆಲಸ ಮಾಡಿಲ್ಲ. ನಾನು ಅವರಿಂದ ನನ್ನ ಜೀವನ ಇದಾಗಿದೆ ಬಿಟ್ಟರೆ ನನ್ನಿಂದ ಅವ್ರಿಗೇನು ತೊಂದರೆ ಆಗಿಲ್ಲ. ಎಲ್ಲ ತೋರಿಸ್ಲಿ, ಯಾವ್ದಾರು ಕೃಷ್ಣಮೂರ್ತಿಯಿಂದ ಈಗ ನನ್ನ ಮೈನೇಜ್ ಮೈನಸ್ ಆಯಿತು, ಕೃಷ್ಣಮೂರ್ತಿ ಕರ್ಕೊಂಡಿದ್ದಕ್ಕೆ ಮನೆ ತೋರಿಸ್ಲಿ, ಯಾವ್ದಾದ್ರು ಚುನಾವಣೆ ಆಗಲಿ ತೋರಿಸ್ಲಿ. ಬೇಕಾದ್ರೆ ನನ್ನ ಹತ್ರ ಆಧಾರ ಇದೆ, ಬೇಕಾದ್ರೆ ನಾನು ತೋರಿಸ್ತೀನಿ.
ಹಾಂ.
ನನ್ನ ಹತ್ರಗಳ ಆಧಾರ ಇದೆ. ನಾನು ಯಾವುದೇ ಚುನಾವಣೆ ನಿಂತಾಗಿರ್ಬೋದು, ಒಕ್ಕಲಿಗ ಸಂಘ ಚುನಾವಣೆ ನಿಂತ್ಕೊಂಡು ಒಂದೇ ಒಂದು ಮೀಟಿಂಗ್ ಮಾಡಿಲ್ಲ ಸರ್.
ಹ್ಞೂ.
ಅವ್ರಿಗೋಸ್ಕರ ಅಷ್ಟೆಲ್ಲ ಮಾಡಿದ್ರು. ಒಕ್ಕಲಿಗ ಸಂಘ ಚುನಾವಣೆ ನಿಂತ್ಕೊಂಡಾಗ ಒಂದೇ ಒಂದು ಮೀಟಿಂಗ್ ನನ್ನ ಪರವಾಗಿ ಮಾಡಲಿಲ್ಲ. ಎಲ್ಲ ಜನಗಳಿಗೆಲ್ಲ ಗೊತ್ತದು. ಚುನಾವಣೆ ಡೈರಿ ಚುನಾವಣೆ ನಿಂತ್ಕೊಂಡಾಗ ಕೊನೆ ಒಂದಿನ ಇದ್ದಾಗ ಬಂದು ನಿಂತ್ಕೊಂಡ್ರು. ಅದು ನಾನು ರೇಗಾಡಿದ್ಕೆ, ನೀವೇನು ಬಂಡವಾಳ ಹಾಕ್ಬೇಡಿ ಬನ್ನಿ ಸ್ವಾಮಿ ನಿಂತ್ಕೊಂಡು ಮಾಡಿ ನಿಂತ್ಕೆ ಕೊನೆ ಒಂದಿನ ಇದ್ದಾಗ ಬಂದು ನಿಂತ್ಕೊಂಡ್ರು. ಅದೆಲ್ಲ ಹೇಳ್ಕೊಳಕ್ಕೆ ಹೋದ ಸ್ಟೋರಿ ಬೇರೆ ಇದೆ. ಆದರೆ ನಾನು ಮಂಜಣ್ಣವ್ರಿಗೆ ಬೆನ್ನಿಗೆ ಚೂರಿ ಹಾಕೋಂಥ ಕೆಲಸ ನಾನು ಮಾಡಿಲ್ಲ. ನಾನು ಇರತಕ್ಕದ್ದು ಎಲ್ಲಿ ನಿಯತ್ತಾಗಿದ್ದು ನಿಯತ್ತಾಗಿದ್ದೀನಿ. ಇವತ್ತು ನಾನು ಇಲ್ಲಿ ಬಾಲಣ್ಣ ಜೊತೆ ಬಂದಿದ್ದೀನಿ, ಬಾಲಣ್ಣ ಹತ್ರ ನಿಯತ್ತಾಗಿ ಕೆಲಸ ಮಾಡ್ತಾಯಿದ್ದೀನಿ. ಅವ್ರಿಗೆಲ್ಲೋ ಇಲ್ಲ ಹಿಂಗೆಲ್ಲ ಸಂಘಟನೆ ಮಾಡ್ತಾರೆ ಅಂತ ಆಗಿದ್ದು ನನ್ನ ಇದಲ್ಲ, ಇದೆಲ್ಲ. ಅದು ನೆನ್ನೆ ಮಾತಾಡಿದ ರೀತಿ ನನಗೆ ತುಂಬ ಮನ್ಸಿಗೆ ನೋವಾಯಿತು. ಅವ್ರು ಮಾತಾಡಿರೋ ರೀತಿ, ನನ್ನ ಬಗ್ಗೆ ಮಾತಾಡೋ ರೀತಿ ತುಂಬ ಮನ್ಸಿಗೆ ನೋವಾಯಿತು. ಆ ಹುಡುಗನ ಮೊದಲು ಅವನು ಆ ಹುಡುಗನ ಹತ್ರ ಫೋನ್ ಇದೆ, ಚೆಕ್ ಮಾಡ್ಕೊಳ್ಳಿಬೇಕಾದ್ರೆ ನೀವು. ನಾನೇನಾರು ಆ ಥರ ಧಮಕಿ ಹಾಕಿ ಲೇ ಹಂಗೆ ಕಣೋ ಹಿಂಗೆ ಕಣೋ, ನಾನು ಯಾರಿಗೂ ಇವು ಜೀವನದಲ್ಲಿ ನನ್ನ ದುಶ್ಮನ್ಗಳಿಗೂ ಸಹ ನನ್ಗೆ ಆಗದೇ ಇದ್ರಿಗೂ ಸಹ ನಾನು ಯಾರಿಗೂ ಅಣ್ಣ ಅಪ್ಪ ಅಂತಲೇ ಮಾತಾಡ್ತೀನಿ ಹೊರತು ಸಿಂಗಲ್ ರೋಡಲ್ಲಿ ಮಾತಾಡೋಂಥ ಕೆಲಸ ನಾನು ಮಾಡಲ್ಲ.
ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಇನ್ನೊಂದು ಮಾತು ಹೇಳಿದ್ದಾರೆ, ನಮ್ಮ ಕಾರ್ಯಕರ್ತರು ಬರೀ ಮುಟ್ಟಿದ್ರೆ ಸಾಕು ಕಾರ್ಯಕರ್ತರನ್ನ, ಬಾಲಕೃಷ್ಣ ಆಗಲಿ ಬಾಲಕೃಷ್ಣ ಕಡೆಯವರಾಗಲಿ ನಾನೇ ಮನೆಗೆ ನುಗ್ಗಿಸಿ ಓಡಿಸ್ತೀನಿ ಅಂತ ಈ ಚುನಾವಣೆ ಸಂದರ್ಭದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಇದು ಕಾರ್ಯಕರ್ತರ ಮೇಲೆ ಎಷ್ಟು ಪ್ರಭಾವ ಬೀರೋದು?
ಸರಿಗ ಅವರ ಸಂಸ್ಕೃತಿಯನ್ನು ಅದು ಎದ್ದು ತೋರಿಸ್ತದೆ, ಆಯಿತಾ? ಮನೆಗೆ ನುಗ್ಗಿ ಓಡಿಸ್ತೀವಿ ಅಂತ ಹೇಳಿದ್ರೆ ಯಾರು ಯಾಕೆ ಸರ್ ಕೈ ಮಾಡಕ್ಕೆ ಹೋಗ್ತಾರೆ ಸರ್? ಯಾವುದೇ ಒಂದು ಮೂಕು ಪ್ರಾಣಿನೂ ಅದಕ್ಕೇನಾದ್ರು ಟಚ್ ಮಾಡಿದ್ರೇ ಅದು ಮೇಲೆ ಬೀಳೋ ಅಂಥದ್ದು. ಏಕಾಏಕಿ ಯಾಕೆ ಸರ್ ಅವರು ಟಚ್ ಮಾಡಕ್ಕೆ ಹೋಗ್ತಾರೆ? ಏನಾರು ಸಣ್ಣ ಪುಟ್ಟ ತಪ್ಪುಗಳಿದ್ರೆ ಕೇಳಕ್ಕೆ ಹೋದಾಗ ಅಲ್ಲ ಈ ಥರ ದೌರ್ಜನ್ಯ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಸರ್. ಮಾಗಡಿ ತಾಲೂಕಲ್ಲಿ ಇವೆಲ್ಲ ನಡೆಯಲ್ಲ ಬಿಡಿ, ಎಲ್ಲ ಬೇರೆ ಕಡೆ ನಡಿಬೋದು. ಮಾಗಡಿ ತಾಲೂಕಲ್ಲಿ ಈ ಸಂಸ್ಕೃತಿ ಈ ಇದು ನಡೆಯಲ್ಲ ಅವೆಲ್ಲ. ಸುಮ್ಮನೆ ಅವ್ರು ಅದೇ ಅವರೆಲ್ಲ ಒಂಥರ ನಂದೇನೋ ತೋರಿಸ್ಬಿಟ್ರೆ ಏನೋ ಆಗ್ಬೋದು ಅಂತ ಅವೆಲ್ಲ ಮಾಗಡಿ ತಾಲೂಕಲ್ಲಿ. ಯಾಕೆಂದರೆ ಕೆಂಪೇಗೌಡರು ವಂಶಸ್ಥರ ನಾಡು, ಕೆಂಪೇಗೌಡರು ಬೆಳೆದಿರೋ ನಾಡು, ಇಲ್ಲಿ ಯಾವುದೇ ಕಾರಣಕ್ಕೂ ಆ ಆ ಸಂಸ್ಕೃತಿ ನಮ್ಮ ಮಾಗಡಿ ತಾಲೂಕಲ್ಲಿ ಬರಲ್ಲ.
Thank you.